ನಮಸ್ತೆ ಎಲ್ಲರಿಗೂ, ಹೇಗಿದ್ದಾರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ಇವತ್ತು ಒಂದು ನಂಬರ್ ಕೊಡ್ತಾ ಇದ್ದೇನೆ. ಆ ನಂಬರ್ ಸಂಖ್ಯೆ 7. 7 ಸಂಖ್ಯೆ ಯಾವ ಥರ ವರ್ಕ್ ಆಗುತ್ತೆ? ಹೌದು, ಆ 7 ಸಂಖ್ಯೆನ ನೀವು ಡೈರೆಕ್ಷನಾಗಿ ಯೂಸ್ ಮಾಡ್ಬೋದು. ಈಗ ನೋಡಿ, ನಾರ್ಮಲಾಗಿ ನೀವು ನಂಬರ್ 7ನ್ನು ನೋಡಿದಾಗ ಅದೊಂಥರ ಡೈರೆಕ್ಷನ್ ಥರನೇ ಇದೆ, ಹಿಂಗೋ ಹಿಂಗೆ ಬರುತ್ತೆ ಡೈರೆಕ್ಷನ್. ಸೊ ಲೈಫಲ್ಲಿ ಡೈರೆಕ್ಷನ್ ಬರ್ಬೇಕಂತ ಹೇಳಿದ್ರೆ ನೀವು ಬಿಲೀವ್ ಮಾಡಲ್ಲ, ಇದ್ರದ್ದು ಹೇಳ್ತೇನೆ ಇದ್ರ ಬಗ್ಗೆನೇ. ಒಂದು ಲಾಡ್ಜ್ ನಾನು ಹೋಗಿದ್ದೆ, ಅಲ್ಲಿ ಕೂಡ ನಂಬರ್ 7 ಬರೆದಿದ್ರು. ಯಾವುದಂದರೆ ಈ ಟ್ರಿಬೋಸ್ ಅಂತ ಬರುತ್ತೆ ನೋಡಿ, ಟ್ರಿಬೋ ಅಂತೇಳಿ, ಎಲ್ಲೋದ್ರೂ ಕೂಡ ನಂಬರ್ 7 ಇದೆ. ನಾನು ತುಂಬ ವರ್ಷದಿಂದ ನೋಡ್ತಿದ್ದೇನೆ, ಬೇರೆ ಲಾಡ್ಜ್ಗಳೆಲ್ಲ ಬ್ರ್ಯಾಂಡೆಲ್ಲ ಬಂದೋಯ್ತು. ಬಟ್ ಈ ಒಂದು ಟ್ರಿಬೋ ಏನಿದೆ ಅಲ್ಲ, ಬ್ರ್ಯಾಂಡ್ ಯೂಸ್ ಮಾಡ್ತಾರಲ್ಲ, ಅದು ತುಂಬ ವರ್ಷದಿಂದಿದೆ. ಅದು ಅಷ್ಟು ಬೇಗ ಏನು ಅಂತ ಅದನ್ನು ಫಾಲ್ಟರ್ಗಳು ಸ್ಟಾರ್ಟ್ ಆಗಿಲ್ಲ. ನಾವಾಗ ನೋಡ್ತಾ ಇದ್ದೆ, ಎಲ್ಲ ಕಡೆಯೂ ಹೋದಾಗ ಅವ್ರ ಲಾಡ್ಜ್ಗಳಲ್ಲಿ ನಂಬರ್ 7 ಅಂತ ಹಾಕಿರ್ತಾರೆ. ನಾನು ನಾರ್ಮಲಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಹೋದಾಗ ಅಥವಾ ಬೇರೆ ಸ್ಟೇಟ್ಗೆ ಹೋದಾಗ, ಚೆನ್ನೈ ಹೋದಾಗ ಕೂಡ ನಂಬರ್ 7 ನೋಡ್ತಾ ಇದ್ದೆ ನಾನು. ನಾನು ಅಂದ್ಕೊಂಡೆ ಇವರು ಡೈರೆಕ್ಷನ್ ಚೆನ್ನಾಗಿದೆ ಲೈಫಲ್ಲಿ. ಸ್ವಲ್ಪ ನೀವು ಡೈರೆಕ್ಷನ್ ಚೆನ್ನಾಗಿದ್ದರೆ ಲಾಸು ಇರ್ಬೋದು, ಪ್ರಾಫಿಟ್ ಇರ್ಬೋದು, ಬಟ್ ಲೈಫಲ್ಲಿ ಕರೆಕ್ಟ್ ದಾರಿಗೆ ಹೋಗ್ತಾ ಇರ್ತೀರ, ಅಲ್ಲಿ ವೆಲ್ತ್ ಹೆಲ್ತ್ ಎಲ್ಲ ಸಿಗ್ತಾ ಇರುತ್ತೆ. ಹಾಗೆಯೇ ಈ ನಂಬರ್ 7 ಇದೆಯಲ್ಲ, ಇವನ್ ನಂಬರ್ 7 ಡೇಟಾ ಬರ್ತಿದ್ದವರು ಕೂಡ ಪ್ರಿಡಿಕ್ಷನ್ 100% ಇರುತ್ತೆ. ನಾನು ಹಿಂದೆ ಕೂಡ ಹೇಳಿದ್ದೆ ನಿಮಗೆ, ಅವ್ರು ಸ್ವಲ್ಪ ಸಮಸ್ಯೆ ಏನಾದರೆ ಹಾರ್ಟಿಂದ ಥಿಂಕ್ ಮಾಡ್ತಾರೆ. ಅದಿರಲಿ, ಹಿಂದೆ ಕೂಡ ಹೇಳಿದ್ದೇನೆ ಇದನ್ನು ವಿಡಿಯೋನ, ಮತ್ತೆ ಹಗಲೆಲ್ಲ ಮಾಡಿದ ಸರಿ ಅನ್ಸಲ್ಲ. ಸೊ ನಂಬರ್ 7 ಇದ್ದವ್ರಿಗೆ ಏನು ಹಾರ್ಟ್ ಬ್ರೇಕ್ ಜಾಸ್ತಿ ಆಗುತ್ತೆ, ಅಂದರೆ ಅವರು ಮನಸ್ಸಿಂದ ವಿಚಾರ ಮಾಡೋದ್ರಿಂದ ತಲೆ ಇದ್ದವ್ರನ್ನ ಅವ್ರನ್ನ ಚೀಟ್ ಮಾಡುವಂಥ ಚಾನ್ಸ್ ಇರುತ್ತೆ. ಸೊ ಹಾಗೆಯೇ ನಂಬರ್ 7 ಇದ್ದವ್ರಿಗೆ ಪ್ರಿಡಿಕ್ಷನ್ ಚೆನ್ನಾಗಿರುತ್ತೆ, ಡೈರೆಕ್ಷನ್ ಚೆನ್ನಾಗಿರುತ್ತೆ. ಆ ನಂಬರ್ ನಮ್ಮಲ್ಲಿಲ್ಲಲ್ಲ, ನಾವೇನು ಮಾಡ್ಬೇಕೀಗ? ಆ ನಂಬರ್ನ ನಮ್ಮಲ್ಲಿ ತರಿಸ್ಬೇಕು ಅಂತ ಹೇಳಿದರೆ ನೀವು ಫ್ರೀಕ್ವೆನ್ಸಿನ ಕ್ರಿಯೇಟ್ ಮಾಡ್ಬೋದು. ಯಾವ ಥರ ನಿಮ್ಮ ಮೊಬೈಲಲ್ಲೇ ಮಾಡ್ಬೋದು, ತುಂಬ ಸರಳವಾಗಿದೆ. ನಾವು ಕೊಡುವಂಥ ಏನು ಸಜೆಷನ್ಗಳಿದೆಯಲ್ಲ, ಅದೆಲ್ಲ ತುಂಬ ಕಡಿಮೆ ಖರ್ಚಲ್ಲಿರುತ್ತೆ, ಫ್ರೀಯಾಗಿರುತ್ತೆ. ಮೋಸ್ಟ್ ಆಫ್ the thing ಫ್ರೀಯಾಗಿರುತ್ತೆ, ಯಾವುದೇ ಕೂಡ ಪ್ರಮೋಷನಲ್ ವೀಡಿಯೋಸ್ಗಳಿರಲ್ಲ. ಸೊ ಇವತ್ತು ನಂಬರ್ 7ನ್ನು ನೀವು ಈ ಥರ ಕಲರ್ನ ಹಾಕೊಂಡಾಗ ವಾಲ್ಪೇಪರಲ್ಲಿ, ಸರಿ ವಾಲ್ಪೇಪರ್ಗಳು ನಮಗೆ ಗೂಗಲಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ ನಮ್ಮದು ಸರ್ಚ್ ಮಾಡಿ ವಾಟ್ಸಪ್ ಚಾನಲ್ Ayushya Mandalam ಅಂತೇಳಿ. ನಿಮಗೇನಾದರೂ ಬಂದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಮ್ಮದು ಯೂಟ್ಯೂಬ್ ಉಂಟಲ್ಲ, ಅದ್ರಲ್ಲಿ ಕೊಟ್ಟಿರ್ತೇನೆ. ಈ ನಂಬರ್ನ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ಡೈರೆಕ್ಷನ್ ಬರುತ್ತೆ. ಈಗ ತುಂಬ ಜನಕ್ಕೆ ಮನೆ ನೋಡಿ, ನಾ ಇದು ಎದಕ್ಕೆ ಹಾಕೊಂಡಿದ್ದೆ ಅಂತ ಹೇಳಿದ್ರೆ, ನಾನು ಮನೆ ಕಟ್ಟಬೇಕಾಗಿತ್ತು. ಮನೆ ಕಟ್ಟಲಿಕ್ಕೆ ನನಗೆ ಸ್ಥಳ ಉಂಟು, ಬಟ್ ಎಲ್ಲಿ ಕಟ್ಟಬೇಕಂತ ನನಗೆ ಸ್ವಲ್ಪ ಡೌಟ್ ಇತ್ತು. ಈ ನಂಬರ್ ಹಾಕ್ಕೊಂಡು 2 ಗಂಟೆ ಒಳಗಡೆ ನನಗೆ ಸೆಟ್ ಆಯಿತು ಎಲ್ಲಿ ಹಾಕಬೇಕು ಅಂತೇಳಿ. ಏನೂ ಗೊತ್ತಿಲ್ಲ, ಎಲ್ಲರೂ ಅನುಷ್ಕಾ ಎಲ್ಲರೂ ಬಂದುಬಿಟ್ರು ಲ್ಯಾಂಡ್ಗೆ, ಅಲ್ಲೆಲ್ಲಿ ನೋಡ್ಕೊಂಬಿಟ್ಟು ಹಾಂ ಇಲ್ಲಿ ಇರಲಿ ಅಂಥೇಳಿ ಫೈನಲ್ ಆಗ್ಬಿಡ್ತು. ಬಟ್ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಅದರಲ್ಲಿ ಮಾಡಿದಾಗ. ಒಂದು ಒಳಗಡೆ ಒಂದು ಇರುತ್ತಲ್ಲ ಮನಸ್ಸು, ನಿಮಗೆ ಕರೆಕ್ಟ್ ಆಗಿದೆ ಅಂತೇಳಿ. ಹಾಗೆಯೇ ಈ ನಂಬರ್ 7 ಹಾಕ್ಕೊಂಡಾಗ ಕೂಡ ನಿಮಗೇನಾದರೂ ಕನ್ಫ್ಯೂಷನ್ಗಳಿದ್ರೆ ಲೈಫಲ್ಲಿ, ಯಾವುದಾದ್ರೂ ಜಾಬ್ನ ಹಿಡಿಬೇಕಾಗಿದ್ದರೆ, ಈ ಜಾಬ್ನ ಬಿಡಬೇಕು ಮಾಡಬೇಕು ಅಂತಿದ್ದರೆ, ಏನೇ ಇರಲಿ ಕನ್ಫ್ಯೂಷನ್ ಮೈಂಡ್ನ ಕ್ಲಿಯರ್ ಮಾಡುವಂಥದ್ದೇ ಈ ಡೈರೆಕ್ಷನ್ ತೋರಿಸುತ್ತೆ. ಈ ಡೈರೆಕ್ಷನ್ಗೆ ಹೋಗು, ನಿಂಗೆ ಚೆನ್ನಾಗಾಗುತ್ತೆ ಅಂತೇಳಿ. ಸೊ ಹಾಗಾಗಿ ಈ ನಂಬರ್ನ ಈ 7ರಿಂದ 10 ದಿವಸ ಯೂಸ್ ಮಾಡಿ ವೀಡಿಯೋನ ಫುಲ್ ನೋಡಬೇಕಾಗುತ್ತೆ. ಯಾಕಂದರೆ ಅರ್ಧಂಬರ್ಧ ನೋಡಿ ಜಾತ್ರೆ ಮಾಡೋದಕ್ಕಿಂತ ಫುಲ್ ನೋಡಿ ಚೆನ್ನಾಗಿ ಇರಿ ಅಂಥೇಳಿ. ಈ ನಂಬರ್ ಹಾಕ್ಕೊಂಡಾಗ ಎಕ್ಸಿಡೆಂಟ್ ಚಾನ್ಸ್ ಜಾಸ್ತಿ ಇರುತ್ತೆ. ನಿಮ್ಮ ಕೈಯಲ್ಲಿರೋ ವಸ್ತುಗಳು ಬಿದ್ದು ಹೊಡಿಬೋದು ಅಥವಾ ಮೊಬೈಲ್ ಹೊಡಿಬೋದು, ಏನೋ ಮಾಡಿ. ಅದಕ್ಕೆ ನನ್ನ ಮೊಬೈಲ್ ಕೂಡ ಹಾಗೆ ಹೊಡೆದಿದ್ದು. ನಾನು ಇದು ಒಂದು 2 ವರ್ಷ ಹಿಂದೆ ಮೊಬೈಲ್ ತೊಗೊಂಡಿದ್ದು. ಫಸ್ಟ್ ಡೇ ತೊಗೊಂಡಾಗ ನಮ್ಮ ಮೊಬೈಲ್ ಈ ಥರ ಡ್ಯಾಮೇಜ್ ಆಗಿದ್ದು. ಇದೊಂದು ಉದಾಹರಣೆ ಅಷ್ಟೇ. ಸೊ ಯಾರಾದರೂ ಹೊರಗಡೆ ತುಂಬ ಡ್ರೈವಿಂಗ್ ಕೆಲಸ ಮಾಡ್ತಾ ಇರ್ತಾರೋ ಅಥವಾ ತುಂಬ ರಿಸ್ಕಿ ಕೆಲಸಗಳನ್ನ ಮಾಡ್ತಿರುವಾಗ ಈ ನಂಬರ್ನ ಬಳಸ್ಲಿಕ್ಕೆ ಹೋಗ್ಬೇಡಿ, ಆಯಿತಾ? ನಂಬರ್ 7 ರೆಡ್ಡನ್ನು ಬಳಸ್ಲಿಕ್ಕೆ ಹೋಗ್ಬೇಡಿ. ಅಥವಾ ನನಗೆ ಆ ಕೇರ್ ಇಲ್ಲ, ಒಂದು 7ರಿಂದ 15 ದಿವಸ ನಾನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ಳೋರು ಈ ನಂಬರ್ನ ಹಾಕ್ಕೊಳ್ಳಿ. ನಿಮಗೆ ಲೈಫಲ್ಲಿ ಕರೆಕ್ಟಾಗಿ ಒಂದು ಡೈರೆಕ್ಷನ್ ಸಿಗುತ್ತೆ. ಹಾಗೆಯೇ ತುಂಬ ಡ್ರಿಂಕ್ಸ್ ಮಾಡ್ತಿರ್ತಾರೆ, ಹ್ಯಾಬಿಟ್ ಮಾಡ್ತಾಯಿರ್ತಾರೆ, ಸಿಗರೇಟ್ ಸೇರ್ತಿರ್ತಾರೆ, ಬೇರೆ ಬೇರೆ ಅಂದರೆ ಯಾವಾಗಾದರೂ ಒಂದು ಸಲ ಮಾಡೋದು ಬೇರೆ, ಪ್ರತಿನಿತ್ಯ ಮಾಡೋದು ಬೇರೆ, ಅದಕ್ಕೆ ಹ್ಯಾಬಿಟ್ ಅಂತಾರೆ. ಸೊ ಅಂಥ ಹ್ಯಾಬಿಟ್ಗಳನ್ನ ಕಡಿಮೆ ಮಾಡಲಿಕ್ಕೆ ಇದೇ 7 ನಂಬರ್ನ ಪಿಂಕಲ್ಲಿ ಹಾಕಬೇಕಾಗತ್ತೆ. ಇದೇ ನಂಬರ್ನ ಪಿಂಕಲ್ಲಿ ಹಾಕ್ಕೊಂಡಾಗ ನಿಮಗೆ ಒಳ್ಳೆ ಡೈರೆಕ್ಷನ್ ಸಿಗುತ್ತೆ ಮತ್ತು ಹ್ಯಾಬಿಟ್ ಕೂಡ ಕಮ್ಮಿ ಮಾಡ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ನೀವು 7ರಿಂದ 15 ದಿವಸ ಅಷ್ಟೇ ಯೂಸ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಲಿಕ್ಕಿಲ್ಲ. ಡೈರೆಕ್ಷನ್ ಸಿಕ್ಕಾದ ಕೂಡ ಮನೆ ಅಂತೂ ಡೈಲಿ ಮಾಡಲಿಕ್ಕಾಗಲ್ಲ. ನಂಗೆ ಮನೆದು ಸಿಕ್ತು, ಈಗ ನಾನು ತೆಗಿತೇನೆ, ಮನೆಯಲ್ಲಿ ಕಟ್ಟಬೇಕು ಅಂತೇಳಿ. ಹಾಗೆಯೇ ನಿಮ್ಮ ಲೈಫಲ್ಲಿ ಏನೋ ಡೈರೆಕ್ಷನ್ಗಳು ಈಗ ಬ್ರೇಕಪ್ ಆಗಿರುತ್ತೆ, ನೆಕ್ಸ್ಟ್ ಏನು ಮಾಡಬೇಕು, ಮನೆ ಸಿಗ್ತಾ ಇರಲ್ಲ, ಮನೆ ಕಟ್ಟಬೇಕಾಗಿದೆ, ಲೋನ್ ಮಾಡಬೇಕಾ, ಡೈರೆಕ್ಟ್ ಕ್ಯಾಶ್ ಕೊಡಬೇಕಾ, ಏನೋ ಜಾಬ್ನೇ ಬಿಡ್ತಾ ಇದ್ದಾನೆ, ಅದು ಜಾಬ್ ಹಿಡಿಬೇಕಾ, ಇಂಥ ತುಂಬ ಕನ್ಫ್ಯೂಷನ್ಗಳಿರುತ್ತೆ. ಅಂಥವ್ರಿಗೆಲ್ಲ ನಂಬರ್ 7 ರೆಡ್ ಯೂಸ್ ಆಗುತ್ತೆ. ಹಾಗೆಯೇ ಬಣ್ಣಗಳ ಸಂಖ್ಯಾಶಾಸ್ತ್ರ ನಾವು ಉಚಿತವಾಗಿ ಕೊಡ್ತಿದ್ದೇವೆ. ಹಾಗೆಯೇ ದೈಹಿಕವಾಗಿ ಬಣ್ಣಗಳನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೂಡ ಕೋರ್ಸ್ನ 100% ಫ್ರೀ ಕೊಡ್ತಿದ್ದೇವೆ. ಆ ಕೋರ್ಸ್ನ ನೀವು ಅಟೆಂಡ್ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ Ayushyamandalam ಅಂತ ಸರ್ಚ್ ಮಾಡಿ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವೀಡಿಯೋಸ್ಗಳೆಲ್ಲ 10 ದಿವಸ ಫ್ರೀ ಇದೆ, ಅದ್ರ ಮೇಲ್ಗಡೆ ನಾವು ಡಿಲೀಟ್ ಮಾಡಿಬಿಡ್ತೇವೆ. ಒಂದು ಲೈವ್ ಅಟೆಂಡ್ ಮಾಡಿ, ನಿಮಗೆ 1000 ಜನಕ್ಕಿಂತ ಜಾಸ್ತಿ ಅಟೆಂಡ್ ಮಾಡೋಕ್ಕಾಗಲ್ಲ ಲೈವಲ್ಲಿ. ಇಲ್ಲಾದರೆ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ಕೋಬೋದು. ಅದು ವೀಡಿಯೋದಲ್ಲಿ ಕೂಡ 10 ದಿವಸ ಬಿಟ್ಟು ಜಾಸ್ತಿ ಇರಲ್ಲ. ATM ಸ್ಟೂಡೆಂಟ್ಸ್ಗಳು ಯಾರಿದ್ದಾರೆ ಅವರಿಗೆಲ್ಲ ಇರುತ್ತೆ, ಒಂದು ವರ್ಷ ಎಕ್ಸಸ್ ಇರುತ್ತೆ. ಈ ಫ್ರೀ ಯಾರು ನೋಡ್ತಿದ್ದಾರೆ ಅವರಿಗೆಲ್ಲ 10 ದಿವಸ ಇರುತ್ತೆ. 10 ದಿವಸ ಇದ್ದರೆ ಏನಾಗುತ್ತೆ, ನಿಮಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ನೋಡಬೇಕಂತ ಅನಿಸುತ್ತೆ. ನೋಡಿ ಅದನ್ನು ನೀವು ಕ್ಯಾಪ್ಚರ್ ಮಾಡಿ ಎಲ್ಲ ಅದನ್ನು ನೋಟ್ಸ್ ಮಾಡಿ ಇಟ್ಕೋತೀರ. ಲೈಫ್ ಟೈಮ್ ನೀವು ಎಲ್ಲಿ ಬೇಕಾದ್ರಲ್ಲ ಆ ನಂಬರ್ಗಳನ್ನ ಯೂಸ್ ಮಾಡ್ಬೋದು. ನಂಬರ್ 7 ಆಯಿತು, ನಂಬರ್ 1 ಆಯಿತು, ನಂಬರ್ 6 ಆಯಿತು, ನಂಬರ್ 9 ಆಯಿತು, ನಂಬರ್ 0 ಆಯಿತು. ತುಂಬ ಚೆನ್ನಾಗಿದೆ ಸೈನ್ಸ್ ಅದು. ನೀವು ಅಪ್ಲೈ ಮಾಡಿ, ನಿಮ್ಗೆ ಇನ್ಸ್ಟೆಂಟಾಗಿ ರಿಸಲ್ಟ್ ಕೊಡುತ್ತೆ. ರಿಸಲ್ಟ್ ಕೊಟ್ಟಿಲ್ಲ ಅಂದರೆ ನೋಡಿ, ನೀವು ನಾನು ಫಾಲೋ ಮಾಡೋಕೆ ಹೋಗ್ಬಿಡಿ ಪೇಜ್ನ. ನಿಮಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಫಾಲೋ ಮಾಡೋದು ಬೇಡ, ಆಯ್ತಲ್ಲ? ಸೊ ನಿಮ್ಗೇನಾದರೂ ನೋಟಿಫಿಕೇಷನ್ ಬೇಕಾಗಿದ್ದರೆ ವಾಟ್ಸಪ್ ಚಾನಲ್ಲಿ ಸರ್ಚ್ ಮಾಡಿ Ayushyamandalam ಅಂತೇಳಿ ನಮ್ಮದು ವಾಟ್ಸಪ್ ಚಾನಲ್ ಬರುತ್ತೆ. ಚಾನಲ್ ಅಂದರೆ ನಿಮ್ಮ ನಂಬರ್ಗಳನ್ನ ಯಾರು ತೊಗೊಳ್ಳಲ್ಲ, ನಮ್ಮ ಮಾಹಿತಿ ನಿಮ್ಗೆ ಡೈರೆಕ್ಟಾಗಿ ಬರುತ್ತೆ ಕೋರ್ಸ್ಗಳದ್ದು. ಹಾಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರಿಂದ ನಮ್ಮ ಈ ವೀಡಿಯೋಸ್ಗಳು ಸಬ್ಸ್ಕ್ರೈಬ್ ಅಲ್ಲೇ ಬರುತ್ತೆ. ಯಾಕೆ ನಾನು ಯೂಟ್ಯೂಬ್ ಚಾನಲ್ ಹೇಳ್ತಿದ್ದೆ ಅಂತ, ಯಾಕೆ ನಾನು ಇನ್ಸ್ಟಾಗ್ರಾಮ್ ಹೇಳ್ತಾ ಇಲ್ಲ, ಫೇಸ್ಬುಕ್ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ, ಇಲ್ಲಿ ನಮಗೆ ನೋಟಿಫಿಕೇಷನ್ ನಿಮಗೆ ಅಷ್ಟು ಚೆನ್ನಾಗಿ ಬರಲ್ಲ. ಮತ್ತು ಯೂಟ್ಯೂಬ್ ವೀಡಿಯೋಗಳು 2 ಗಂಟೆ 3 ಗಂಟೆ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ 15 ನಿಮಿಷಕ್ಕಿಂತ ಜಾಸ್ತಿ ಹಾಕ್ಲಿಕ್ಕಾಗಲ್ಲ ಯಾವುದೇ ಒಂದು ವೀಡಿಯೋಸ್ಗಳನ್ನು. ಸೊ ಹಾಗಾಗಿ ಎಲ್ಲ ವೀಡಿಯೋಸ್ಗಳು ಕೋರ್ಸ್ಗಳು ಇಲ್ಲೇ ಇರೋದ್ರಿಂದ ನೀವು ಇಲ್ಲಿ ಜಾಯ್ನ್ ಆಗ್ಬೋದು. ಮತ್ತೇನಾದಿದ್ರೆ ನಾನು ಅಪ್ಡೇಟ್ ಮಾಡ್ತೇನೆ. ಅಲ್ಲಿ ತನಕ ನಮಸ್ತೆ.